ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ನಮ್ಮ ಇತಿಹಾಸ ಪೂರ್ವವಾದಂತಹ ನಮ್ಮ ಮಾಕನಹಳ್ಳಿ ಗ್ರಾಮ, ಅದರಲ್ಲೂ ತಾಯಿ ಹೇಮಾದ್ರಮ್ಮನ ಒಂದು ವಿಶೇಷವಾದಂಥ ಆಚರಣೆ ಮಾಡುವಂಥ ತಮ್ಮ ಒಂದು ಗ್ರಾಮ. ಮತ್ತು ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಪ್ರತಿ ವರ್ಷ ಕೂಡ ಅತಿ ಅದ್ಧೂರಿಯಾದಂಥ ಸಹಸ್ರಾರು ಸಂಖ್ಯೆ ಜನರಿಗೆ ಊಟದ ವ್ಯವಸ್ಥೆ ಮಾಡುವಂಥ ಒಂದು ಪುಣ್ಯದಂಥ ಗ್ರಾಮ. ಮತ್ತು ಇವತ್ತು ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ರು. ನಿನ್ನೆಯಿಂದ ದೊಡ್ಡ ಕಾರ್ಯಕ್ರಮ ಕಾಳಮ್ಮನ ದೇವಸ್ಥಾನ ಉದ್ಘಾಟನೆ.
ಹೌದು ಸರ್, ನಮ್ಮದು ಕಾಳಮ್ಮನ ದೇವಸ್ಥಾನ ಹಳೆ ದೇವಸ್ಥಾನ ಇತ್ತು. ಅದನ್ನು ಆಲ್ಟ್ರೇಷನ್ ಮಾಡಿಸಿ ಹೊಸದಾಗಿ ವಿಗ್ರಹ ಸ್ಥಾಪನೆ ಮಾಡಿಸಿ ದೇವಸ್ಥಾನ ಓಪನ್ ಮಾಡಿಸಿ ಒಂದು ಐದು ಸಾವಿರ ಜನಕ್ಕೆ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಗ್ರಾಮಸ್ಥರು ಎಲ್ಲ ಎಲ್ಲ ನಮ್ಮ ಗ್ರಾಮಸ್ಥರೇ ಇದಕ್ಕೆ ಹಣ ಕೊಟ್ಟಿರೋದು, ದಾನ ಮಾಡಿರೋದು, ದಾನಿಗಳು ಎಲ್ಲ ಇಲ್ಲೇ ಸ್ನೇಹಿತರು ಇವರೆಲ್ಲ ಇದ್ರ ಮುಖ್ಯವಾದ ಹುಡುಗರು ಬೆಂಗಳೂರಿಂದ ಬಂದು ಇವರು ಅವ್ರ ಕೈಲಾದ್ದು ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಇಪ್ಪತ್ತು ಸಾವಿರ ಕೊಟ್ಟು ಹೆಲ್ಪ್ ಮಾಡಿ ಒಂದು ಐದು ಸಾವಿರ ಜನಕ್ಕೆ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೀವಿ. ಇದು ಮಾಕನಹಳ್ಳಿ ಗ್ರಾಮದಲ್ಲಿ ನಡೆದಿರ್ತಕ್ಕಂಥ ಕಾರ್ಯ. ಯಾಕಂದರೆ ನಾವು ಪ್ರತಿ ವರ್ಷವೂ ಮಾಡ್ತಾ ಇರ್ತೀವಿ ನಾವು. ಸೊ ಈ ಅಮ್ಮನ ಒಂದು ಇದಕ್ಕೆ ಎಲ್ಲ ಈ ಥರ ಸಹಕಾರ ಕೊಟ್ಬಿಡಿ. ನಮ್ಮ ಸ್ನೇಹಿತರು, ಹುಡುಗರುಗಳು, ನಮ್ಮ ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಟು ಈ ಥರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದನ್ನ ಯಶಸ್ವಿಗೊಳಿಸಿದ್ದಾರೆ ನಮ್ಮ ಗ್ರಾಮಸ್ಥರು, ಮಾಕನಹಳ್ಳಿ ಗ್ರಾಮಸ್ಥರು. ಅದನ್ನ ತಮ್ಮಲ್ಲಿ ನಾವು ವಿನಂತಿ.
ಈ ಸರಿ ಈ ಸರಿ ಅಂತೂ ನಮ್ಮ ಯಮಧರ್ಮನ ಹಬ್ಬನ ದಸರಾ ನೋಡ್ದಂಗಿತ್ತು ನಿಮ್ಮೂರಲ್ಲಿ, ಅಷ್ಟು ವಿಜೃಂಭಣೆಯನ್ನು ಮಾಡಿದಿರಾ.
ಯಮ ಯಮಾದ್ರಮ್ಮಂತೂ ನಮ್ಮಲ್ಲಿ ಹುಡುಗರ ಸಂಘ ಒಂದು ಸಂಘ ಐತೆ, ಯಮಾದ್ರ ಹಬ್ಬದ ದಿನ ಅದರಲ್ಲಿ ಒಂದು ನಲ್ವತ್ತೈದು ಸಾವಿರ ಬೇರೆ ಒಂದು ಟೀಮು ಆ ದೇವಸ್ಥಾನಕ್ಕೆಲ್ಲ ಇದು ಬಿಡೋದು, ಲೈಟ್ಗಳನ್ನ ಕೊಡೋದು, ಮತ್ತು ಊಟನ ಊಟ ಊಟ ಮಾಡೋಕ್ಕೆ ಇನ್ನೊಂದು ಟೀಮು ಇಲ್ಲಿ ಊಟ ಅರೇಂಜ್ ಮಾಡೋದು. ಯಾವುದೇ ಆದರೂ ನಮ್ಮ ಗ್ರಾಮಸ್ಥರು ಅಷ್ಟೊಂದು ಸಪೋರ್ಟ್ ಮಾಡ್ತಾರೆ.
ಆಮೇಲೆ ಇನ್ನೊಂದೇನು ಅಂದರೆ, ನಿಮ್ಮ ಗ್ರಾಮಕ್ಕೆ ಸಿದ್ದಪ್ಪಾಜಿಯ ಒಂದು ಅನುಗ್ರಹ ತುಂಬ ಚೆನ್ನಾಗಿದೆ. ಮನೆ ಮನೆಗೂ ಇವತ್ತು ಮಂಟೇಸ್ವಾಮಿಯವರ ಆರಾಧನಾ ಆರಾಧಕರಿದ್ದಾರೆ, ಅದು ಕೂಡ ವಿಶೇಷವಾಗಿದೆ.
ಹೌದೌದು.
ಏನು ಹೇಳ್ತೀರಾ?
ಈಗ ನಮ್ಮ ಮಂಟೇಸ್ವಾಮಿ ದೇವಸ್ಥಾನ ಅಂತ ಯಾವುದೇ ಕಷ್ಟ ಇರಲಿ, ನಾವು ಹೊರಗಡೆ ಹೋಗ್ಬೇಕಾಗಿಲ್ಲ, ಯಾವುದೇ ದೇವ್ರು ಮಾಡೋಕ್ಕಾಗಿಲ್ಲ, ಬಂದು ಹಳ್ಳಿ ಕಟ್ಟೆ ಹತ್ರ ಕೂತ್ಕೊಂಡು ಬೇಡ್ಕಂದ್ರೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಪರಿಹಾರ ಆಯ್ತದೆ. ಉದಾಹರಣೆಗೆ ನಾನೇ ನಾನೇ
ನಿಮ್ಮ ಗ್ರಾಮನ ಎರಡನೇ ಬಪ್ಪಂಪುರ ಅಂತ ಕೂಡ ಕರೀತಾರೆ.
ಹೌದು ಹೌದು. ಈಗ ಸ್ವಾಮಿಗಳೇ ಬಂದರು, ನಮ್ಮ ಬಪ್ಪಣ್ಣ ಸ್ವಾಮಿಗಳು, ಹಿರಿ ಗುರುಗಳು, ಅವ್ರ ಗುರುಗಳ ಹೆಸರು ಏನಂತ ಮಠ ಸ್ವಾಮಿಗಳು. ಏ ನನ್ನ ಮಾತನಾಡಿ ನನ್ನ ಗ್ರಾಮ ಅಪ್ಪ ಇದು, ನನ್ನ ಸ್ವಂತ ಗ್ರಾಮ ಅಂತ ಹೇಳಿ ಅವರೇ ಹೊಗಳಿಕೆ ಕೊಟ್ಟು ಅವರೇ ಬಂದು ಈ ದೇವಸ್ಥಾನ ಸ್ಥಾಪನೆ ಮಾಡೋರು. ಇಂಥದ್ದು ನಮ್ಮ ಒಂದು ಗ್ರಾಮದಲ್ಲಿ ನಡೀತಾ ಇದೆ, ಪ್ರತಿ ವರ್ಷ ಈಗ ಎಲ್ಲ ಸ್ನೇಹಿತರಿಂದ ನಡೀತಾ ಇದೆ. ನೀವು ನೋಡ್ತಾ ಇದ್ರಲ್ವ ಈಗ?
ಹೌದೌದು. ಹಾಗಾಗಿ ಒಂದೇ ಕುಟುಂಬ ಕಳೆದ ಸಾರಿ ನೋಡಿದೆ, ಒಂದು ಹತ್ತು ಲಕ್ಷ ಖರ್ಚು ಮಾಡಿ ಅದು ಕೂಡ ದೊಡ್ಡ ದಸರಾ ಥರ ಮಾಡಿದ್ರು ಅವರು. ಆ ಮಂಟೇಸ್ವಾಮಿ ದೇವಸ್ಥಾನದ ಒಂದು ಪೂಜಾ ಕಾರ್ಯಕ್ರಮ ಪ್ರತಿ ವರ್ಷನೂ ಕೂಡ ಒಬ್ಬೊಬ್ರು ಒಂದೊಂದು ಮಾಡ್ತಾ ಇರ್ತಾರೆ, ಅದು ವಿಶೇಷ ನಿಮ್ಮ ಗ್ರಾಮದ್ದು.
ನಿಜ. ಈ ಹಿಂದೆ ಒಬ್ರು ಮಾಡಿದ್ರು ಕಾರ್ಯಕ್ರಮನ, ಇದೇ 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 ಥರ ಅದಂದ್ರೆ ಹಬ್ಬಕ್ಕೋಸ್ಕರ ಊಟ ಇಟ್ಕೊಂಡು ಮಾಡಿದ್ರು. ಅಂದರೆ ಬೈ ಮಿಸ್ಟೇಕು ಏನೋ ಸ್ವಲ್ಪ ಅಡಚಣೆ ಆಯಿತು, ಚೆನ್ನಾಗಿ ಮಾಡಿದ್ರು.
ನಡೀತು, ಎಲ್ಲ ಚೆನ್ನಾಗಿ ನಡೀತು. ಇನ್ನು ಮುಂದೆ ಮಾಡುವಂಥ ಭಕ್ತಾದಿಗಳು ಇದ್ದಾರೆ ಇಲ್ಲಿ. ಇನ್ನು ಮುಂದೆ ಮಾಡುವಂಥ ಭಕ್ತಾದಿಗಳು ಇದ್ದಾರೆ. ಅವರವರ ಸ್ವಂತ ಮಾಡೋರು ಇದ್ದಾರೆ. ಇದು ಊರೋಡ್ ನಮ್ಮ ಗ್ರಾಮದ ಕಾರ್ಯ, ಸ್ವಂತ ಮಾಡೋರು ಇದ್ದಾರೆ.
ಹ್ಞೂ
ಒಂದು ಐದೈದು ಲಕ್ಷ ಹತ್ತು ಲಕ್ಷ ಖರ್ಚು ಮಾಡುವಂಥ ಇವ್ರು ಇದ್ದಾರೆ. ಈಗ ಹಿಂದೆ ಇವ್ರು ಮಾಡಿದ್ರು, ಒಂದು ಐದಾರು ಎಂಟು ಲಕ್ಷ ಖರ್ಚು ಮಾಡಿ ಹಿಂದೆ ಒಂದು ಕಾರ್ಯ ಮಾಡಿದ್ರು. ಈಗ ಈಗ ಇನ್ನೊಬ್ಬ ಹುಡುಗ ನಮ್ಮ ಹುಡುಗ ಮಾಡ್ದ, ಅವ್ನು ನಮ್ಮ ತಮ್ಮನ ಮಾಡ್ದ, ಅವನು ಮಾಡ್ದ. ನೆಕ್ಸ್ಟ್ ಮಾಡುವಂಥ ದಾನಿಗಳು ಇದ್ದಾರೆ ಇನ್ನೂ. ಹಂಗೆ ನಮ್ಮ ಈಗ ಒಂದು ಸ್ಥಳದಲ್ಲಿ ಏನೋ ಆ ದೇವಸ್ಥಾನದ ಒಂದು ಕೃಪೆಯಿಂದ ಅಮ್ಮನ ಮಂಡ್ಯ ಸುಳ್ಳಾಗುತ್ತೆ. ಹಿಂಗೆಲ್ಲ ನಡೀತಾ ಇದೆ. ನಮ್ಮ ಗ್ರಾಮದ ಜನಗಳು ಅಷ್ಟೇ, ಯಾರು ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಗ್ರಾಮದ ಕೆಲಸ ಅಂದ್ರೆ ಎಲ್ಲ ಬಂದು ಅನ್ಯೋನ್ಯತೆ ತೃಪ್ತಿಯಿಂದ ಮಾಡಿ ನೆರವು. ಈಗ ನೀವೇ ನೋಡ್ತಾ ಇದ್ರಲ್ವಾ ನೋಡಿ, ಹಿಂಗೆಲ್ಲ ಮಾಡಿ ಹೋಗ್ತಾರೆ ಜನಗಳು. ಇದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಯಾಕೆಂದ್ರೆ ಒಂದು ಗ್ರಾಮದಲ್ಲಿ ಮಾಡ್ಬೇಕು ಅಂದ್ರೆ ಮೊದಲು ನಮ್ಮ ಗ್ರಾಮಸ್ಥರಾಗಲಿ ನಮ್ಮ ಜನ ಆಗಲಿ ಇಂಪಾರ್ಟೆಂಟು.
ಒಗ್ಗಟ್ಟು ಚೆನ್ನಾಗಿದೆ ಸರ್ ನಿಮ್ಮಲ್ಲಿ.
ಒಗ್ಗಟ್ಟಿರ್ಬೇಕು. ಒಗ್ಗಟ್ಟಿದ್ರೆ ನಾವು ಮುಂದುವರಿಯೋಕ್ಕಾಗೋದು. ಒಗ್ಗಟ್ಟಿಲ್ಲ ಅಂದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ಅದನ್ನ ನಮ್ಮ ಜನ ತೋರಿಸ್ ತೋರಿಸ್ತಾ ಇದ್ದಾರೆ.
Thank you thank you sir.
Thank you.
ವೀಕ್ಷಕರ, ಪ್ರತಿ ಸಾರಿ ಹೇಳ್ತಾ ಇರ್ತೀವಿ ಮಾಕನಹಳ್ಳಿ ಗ್ರಾಮದ ಬಗ್ಗೆ ತುಂಬ ಅತಿ ಹೆಚ್ಚು ಅಂತ ಒಲ್ಮೆ ಏನು ಅಂದರೆ, ಇಲ್ಲಿ ಸಿದ್ದಪ್ಪಾಜಿ ಮಂಟೇಸ್ವಾಮಿ ದೇವಸ್ಥಾನ ಏನಿದೆ, ಮಂಟೇಸ್ವಾಮಿ ದೇವಸ್ಥಾನ ವಿಶೇಷವಾದಂತಹ ಕಾರ್ಯಕ್ರಮ ಪ್ರತಿ ವಾರನೂ ಕೂಡ ಎರಡು ಸಾರಿ ನಡೆಯುತ್ತೆ. ಹಾಗಾಗಿ ಈಗ ನೋಡಿ, ಗಂಟೆ ನಾಲ್ಕು ಗಂಟೆ ಆದರೂ ಕೂಡ ಸಹಸ್ರಾರು ಜನ ಊಟ ಮಾಡುವಂಥ ಒಂದು ಪುಣ್ಯದ ಕೆಲಸ ಮಾಡಿರೋ ಮಾಕನಹಳ್ಳಿ ಗ್ರಾಮಸ್ಥರಿಗೆ ನಾವು ಯಾವತ್ತೂ ಚಿರಋಣಿಯಾಗಿರಬೇಕು. ಪುಟ್ಟ ಗ್ರಾಮ, ದೊಡ್ಡ ಹೆಸರು ಮಾಡಿರುವಂಥದ್ದು. ಮತ್ತು ಇದು ಎರಡನೇ ಬೊಪ್ಪನ್ಪುರ ಅಂತ ಕೂಡ ಈ ಒಂದು ಗ್ರಾಮನ ಕರೆಯೋದಂಥದ್ದು ಕೂಡ ನಾವು ನೋಡ್ಬೋದು. ಹಾಗೇನೆ ಇವತ್ತೊಂದು ಐದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರೋದು. ಕಾರಣ ಏನು ಅಂದರೆ, ಕಾಳಮ್ಮನ ದೇವಸ್ಥಾನದ ಉದ್ಘಾಟನೆ ಪ್ರಯುಕ್ತ ಇವತ್ತು ಇಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಯಜಮಾನರುಗಳು ಮತ್ತು ಎಲ್ಲ ಯುವಕ ಮಿತ್ರರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ
ಇದು ಯುವಕರ ಸಂಘದಿಂದ ನಡೀತಾ ಇರೋದು.
ಹ್ಞೂ
ಯಜಮಾನ್ ಕೃಷ್ಣೇಗೌಡರ ಕಡೆಯಿಂದ ಯುವಕರ ಸಂಘದಲ್ಲಿ ನಡೀತಾ ಇರುವಂತ ಒಂದು
ಯುವಕರ ಸಂಘದಿಂದ ಯಜಮಾನ್ ಕೃಷ್ಣೇಗೌಡರು ಅವರ ನೇತೃತ್ವದಲ್ಲಿ ನಡೀತಾ ಇರೋದಂತ ಕೂಡ ಹೇಳ್ತಾ ಇದ್ದಾರೆ ರೈತರು. ನಿಜವಲ್ಲೂ ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮಗಳು ಆಗಬೇಕು. ಹಳ್ಳಿ ಆದಾಗ ಒಂದು ಒಳ್ಳೆಯ ಮನೋಭಾವನೆ ಬರುತ್ತೆ. ಯಾವುದೇ ರೀತಿ ಮನಸ್ಥಿತಿ ಸ್ಥಿತಿ ಪರಿಸ್ಥಿತಿ ಯಾವುದೇ ರೀತಿ ತೊಂದರೆ ಆಗದಿದ್ದಂಥ ಕಾರ್ಯಕ್ರಮಗಳನ್ನ ಈ ಥರ ಮಾಡ್ತಾ ಇದ್ದಾಗ ಪ್ರತಿಯೊಂದು ಗ್ರಾಮದಲ್ಲಿ ಇದು ಆಗ್ತಾ ಇರುತ್ತೆ. ಅದರಲ್ಲೂ ಪ್ರತಿ ಸಾರಿ ಮಾಕನಹಳ್ಳಿ ಗ್ರಾಮದಲ್ಲಿ ವರ್ಷದಲ್ಲಿ ಸಾವಿರಾರು ಭಕ್ತಾದಿಗಳಿಗೆ
ಇಲ್ಲ ಇಲ್ಲಿ ಹೋಗಿ ಅಲ್ಲಿ ಕುಮಾರ ಗುಂಡೆ ಅಲ್ಲ, ಅಲ್ಲಿ ಅಲ್ಲಿ
ಹಾಂ ಹಾಂ.